ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. mantralaya ಪ್ರಭುಗಳಾದ ಶ್ರೀಮದ್ ರಾಘವೇಂದ್ರ ತೀರ್ಥ ಗುರುಸಾರ್ವಭೌಮರ ಪ್ರೀತಿಯನ್ನು ಸಂಪಾದನೆ ಮಾಡುವ ಅನೇಕ ಭಕ್ತರು ತ್ರಿಕಾಲ ಪೂಜೆಯ ಬಗ್ಗೆ ತಿಳಿಸಿ ಎಂಬುದಾಗಿ ಪ್ರಶ್ನೆಯನ್ನು ಕೇಳ್ತಿದ್ದಾರೆ. ತ್ರಿಕಾಲ ಪೂಜೆ ಅಂದರೆ ಏನು, ಹೇಗೆ ಮಾಡಬೇಕು, ನಾವು ಸೇವಾ ದಿವಸಗಳಲ್ಲಿ ತ್ರಿಕಾಲ ಪೂಜೆಯನ್ನು ಮಾಡುವ ವಿಧಿವಿಧಾನವನ್ನು ನಮಗೆ ತಿಳಿಸಿ ಅಂತಲೇ ಅನೇಕರು ಕೇಳ್ತಾರೆ. ಸಾಮಾನ್ಯವಾಗಿ ಪೂಜೆ ಅಂತಂದರೆ ನಿಮಗೆ ಗೊತ್ತು, ಮಂಗಳಾರತಿ ಮಾಡೋದು, ನೈವೇದ್ಯ ಮಾಡೋದು, ಅಲಂಕಾರ ಮಾಡೋದು, ಪುಷ್ಪಾರ್ಚನೆ ಮಾಡೋದು, ಇದು ಪೂಜೆ ಅಂತ. ಆದರೆ ಇಲ್ಲಿ ಮೊಟ್ಟ ಮೊದಲು ಪ್ರತಿಯೊಬ್ಬ ಮನುಷ್ಯರು, ಮನುಷ್ಯ ಮಾತ್ರರು ತಿಳಿದುಕೊಳ್ಳಬೇಕಾಗಿರುವಂತಹ ವಿಚಾರ, ಪ್ರತಿನಿತ್ಯ ಮೂರು ಸಂಧ್ಯಾಕಾಲಗಳಿರುತ್ತೆ, ಬೆಳಿಗ್ಗೆ, ಮಧ್ಯಾಹ್ನ ಮತ್ತು ಸಾಯಂಕಾಲ. ಈ ಮೂರು ಸಂಧ್ಯಾಕಾಲಗಳಲ್ಲಿ ಸೂರ್ಯಮಂಡಲವನ್ನು ನೋಡಿ ಅದರ ಒಳಗಡೆ ಇರುವಂತಹ ನಾರಾಯಣನಿಗೆ ನಾವು ನಮಸ್ಕಾರವನ್ನು ಸಲ್ಲಿಸಬೇಕು. ಇದು ಸೇವಾ ದಿವಸಗಳಲ್ಲಿ ಮಾತ್ರ ಅಲ್ಲ, ಬದುಕಿರುವ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಮೂರು ಸಂಧ್ಯಾಕಾಲಗಳಲ್ಲಿ ಸೂರ್ಯನಾರಾಯಣನನ್ನು ಧ್ಯಾನ ಮಾಡಬೇಕು, ಅವನ್ನ ಕೈ ಮುಗಿಬೇಕು. ಇದಕ್ಕೆ ಜಾತಿ, ಭೇದ, ಲಿಂಗ ಯಾವ ವ್ಯತ್ಯಾಸವೂ ಇಲ್ಲ. ಪ್ರತಿಯೊಬ್ಬ ಮನುಷ್ಯ ಮಾತ್ರರು, ಬುದ್ಧಿ ಇರುವಂತಹ ಪ್ರತಿಯೊಬ್ಬರೂ ಕೂಡ ಈ ಕರ್ತವ್ಯವನ್ನು ಮಾಡಲೇಬೇಕು. ಆಗ ಅವರಲ್ಲಿ ಆ ಮನುಷ್ಯತ್ವ ಅನ್ನುವಂತಹ ಧರ್ಮ ಬರುತ್ತೆ. ಯಾಕೆ ಅಂದರೆ ಮನುಷ್ಯತ್ವ ಅಂತಂದರೆ ಕೃತಜ್ಞತೆಯನ್ನು ಹೊಂದಿರುವಂತಹ ವ್ಯಕ್ತಿ ಅಂತ ಅರ್ಥ. ಉಳಿದ ಪ್ರಾಣಿಗಳಿಗೆ ಅಷ್ಟು ಕೃತಜ್ಞತಾ ಭಾವ ಇರಲ್ಲ, ಮನುಷ್ಯರಿಗೆ ಹೆಚ್ಚು ಕೃತಜ್ಞತಾ ಭಾವ ಇರುತ್ತೆ. ಆದ್ದರಿಂದ ಅವರು ಮನುಷ್ಯರು ಅಂತ ಇರುವಂಥದ್ದು. ಆದರೆ ಇವತ್ತಿನ ದಿವಸ ಅದು ವಿಪರೀತ ಆಗಿದೆ. ಪ್ರಾಣಿಗಳಲ್ಲಿ ಕೃತಜ್ಞತೆ ಹೆಚ್ಚು ಬರ್ತಾ ಇದೆ, ಮನುಷ್ಯರಲ್ಲಿ ಕೃತಜ್ಞತೆ ಹೋಗ್ತಾ ಇದೆ. ಯಾಕೆ ಹೋಗ್ತಾ ಇದೆ ಅಂತಂದರೆ, ಪ್ರತಿಕ್ಷಣ ಈ ದೇಹವನ್ನು ಕೊಟ್ಟವರು ಯಾರು? ಪ್ರತಿಕ್ಷಣವೂ ಈ ದೇಹದಲ್ಲಿ ಇರುವಂತಹ ಆಗು ಹೋಗುಗಳಿಗೆ ನಿಯಾಮಕನಾಗಿರುವಂಥವನು ಯಾರು? ಉಸಿರಾಟ ಯಾರಿಂದ ನಡೀತಾ ಇದೆ? ನಾವು ಆರೋಗ್ಯವಾಗಿ ಇದ್ದೀವಿ ಅನ್ನೋದಕ್ಕೆ ಯಾರು ಕಾರಣ? ನಮಗೆ ಅಪಘಾತ ಆಗುವಂತಹ ಸನ್ನಿವೇಶ ಇದ್ದಾಗಲೂ ಕೂಡ ನಮಗೆ ಅಪಘಾತ ಆಗಿಲ್ಲ, ಮತ್ತು ಕಾಲಕಾಲಕ್ಕೆ ನಮಗೆ ಮೂರು ಹೊತ್ತು ಊಟ ಸಿಗ್ತಾ ಇದೆ. ಇದಕ್ಕೆಲ್ಲದಕ್ಕೂ ಕೂಡ ಕಾರಣ ಯಾರು? ಅವನಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸಬೇಕು ತಾನೆ. ಆವಾಗ ನಾವು ಮನುಷ್ಯರು ಅಂತ ಕರೆಸಿಕೊಳ್ತೀವಿ. ಯಾರಾದರೂ ಒಂದು ಉಪಕಾರ ಮಾಡಿದ್ರೆ ಅವರಿಗೆ ನಾವು ಪ್ರತಿಯಾಗಿ ಧನ್ಯವಾದವನ್ನು ಸಮರ್ಪಣೆ ಮಾಡ್ತೀವಿ. ಏ, ನಿನ್ನ ಉಪಕಾರವನ್ನು ನಾನು ನೆನೆಸ್ಕೊಳ್ತೀನಿ ಅಂತ ನಾವು ಕರಿತೀವಿ. ಹಾಗಿರಬೇಕಾದ್ರೆ ಯಾರೋ ಒಬ್ಬ ಒಂದು ಕ್ಷಣದಲ್ಲಿ ಉಪಕಾರವನ್ನು ಮಾಡಿರ್ತಾನೆ, ಅವನಿಗೆ ನಾವು ಅಷ್ಟು ಬಾಯಿ ತೆರೆದು ಮುಕ್ತ ಕಂಠದಿಂದ ವಿಶಾಲ ಭಾವನೆಯಿಂದ thanks ಅಂತೀವಿ, ಧನ್ಯವಾದ ಅಂತ ಅಂತೀವಿ, ನಿನ್ನ ಉಪಕಾರ ಮರೀಲಿಕ್ಕೆ ಸಾಧ್ಯ ಇಲ್ಲ ಅಂತೀವಿ. ಹೀಗಿರಬೇಕಾದ್ರೆ ಪ್ರತಿ ಕ್ಷಣವೂ ನಮ್ಮನ್ನು ರಕ್ಷಣೆ ಮಾಡ್ತಾ ಇರುವಂತಹ, ಉಸಿರಾಟ ಆಡಿಸಿ ರಕ್ತ ಚಲನೆ ಆಗುವಂತೆ ಮಾಡಿ, ಈ ದೇಹವನ್ನು ಆರೋಗ್ಯವಾಗಿ ಇರುವಂತೆ ಮಾಡಿ, ಎಲ್ಲ ಅವಘಡಗಳಿಗಿಂತ ನಮ್ಮನ್ನು ಪಾರು ಮಾಡಿ ಇರುವಂತಹ ವ್ಯಕ್ತಿಯನ್ನು ನಾವು ನೆನೆಸ್ಕೊಳ್ಬೇಕು ತಾನೆ. ಯಾವಾಗ ನಾವು ಮರಿತೀವೋ ಆಗ ನಾವು ಮನುಷ್ಯತ್ವನ ಕಳೆದುಕೊಳ್ತೀವಿ. ಅದಕ್ಕೆ ನಾ ಹೇಳಿದ್ದು, ಮೊದಲು ಮನುಷ್ಯರು ನಾವು ಆಗಬೇಕು ಅಂದರೆ ಕೃತಜ್ಞತಾ ಭಾವವನ್ನು ಹೊಂದಬೇಕು. ಯಾರಾದರೂ ಉಪಕಾರ ಮಾಡಿದ್ರೆ ಅವರಿಗೆ ನಾವು ಅವರ ವಿಷಯದಲ್ಲಿ ಕೃತಜ್ಞರಾಗಬಾರ್ದು, ಅಂದರೆ ಅವರಿಗೆ ಪ್ರತಿಯಾಗಿ ಅಪಕಾರವನ್ನು ಮಾಡಬಾರ್ದು, ಅವರಿಗೆ ನಾವು ಉಪಕಾರಿಗಳಾಗಿ ಬದುಕಬೇಕು. ಆದರೆ ಆ ನಾರಾಯಣನಿಗೆ ನಾವು ಪ್ರತಿಯಾದ ಯಾವ ಉಪಕಾರವನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂದರೆ ಅವನು ಪರಿಪೂರ್ಣ, ನಮ್ಮಿಂದ ಅವನಿಗೆ ಆಗಬೇಕಾದದ್ದು ಏನೂ ಇಲ್ಲ. ಅದಕ್ಕೋಸ್ಕರ ನಾವು ಏನು ಮಾಡಬೇಕು ಅಂದರೆ ಕೃತಜ್ಞತೆಯನ್ನು ಹೊಂದಬೇಕು, ಅಂದರೆ ಅವನನ್ನು ಸ್ಮರಣೆ ಮಾಡಬೇಕು. ಭೂಯಿಷ್ಟಾಂತೆ ನಮವುಕ್ತಿಂ ವಿಧೇಯಮ ಅಂತ ಹೇಳುತ್ತೆ ವೇದ. ಆ ಭಗವಂತ ಮಾಡುವಂತಹ ಎಲ್ಲ ಉಪಕಾರಗಳನ್ನು ಸ್ಮರಣೆ ಮಾಡಿ, ಇದಕ್ಕೆ ಪ್ರತಿಯಾಗಿ ನನ್ನಿಂದ ಏನನ್ನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ, ನಮಸ್ಕಾರವನ್ನಷ್ಟೇ ಸಲ್ಲಿಸ್ತೀನಿ ಅಂತ ವೇದ ಮಂತ್ರ ಹೇಳುತ್ತೆ. ಅಂದರೆ ಇನ್ನು ನಮ್ಮಗಳ ಪಾಡೇನು ಅಲ್ವಾ? ಆದ್ದರಿಂದ ಸೂರ್ಯಮಂಡಲದಲ್ಲಿ ಇದ್ದು ನಮ್ಮನ್ನು ರಕ್ಷಣೆ ನಿತ್ಯವೂ ಮಾಡ್ತಾ ಇರುವಂತಹ ವ್ಯಕ್ತಿ ನಾರಾಯಣ. ಆ ಸೂರ್ಯಮಂಡಲದ ಒಳಗಡೆ ನಾರಾಯಣನು ಕುಳಿತಿದ್ದಾನೆ. ಆ ನಾರಾಯಣನು ರಥಾರೂಢನಾಗಿ ಮುಖ್ಯವಾಗಿ ಸೂರ್ಯಮಂಡಲದಲ್ಲಿ ಕುಳಿತು ಹನುಮಂತ ದೇವರಿಗೆ ಪಾಠವನ್ನು ಮಾಡ್ತಾ ಇದ್ದಾನೆ. ಅಂತಹ ಸೂರ್ಯನಾರಾಯಣನನ್ನು ನಾವು ತ್ರಿಕಾಲಗಳಲ್ಲಿ ಸ್ಮರಣೆ ಮಾಡಬೇಕು. ಬೆಳಿಗ್ಗೆ ಸೂರ್ಯೋದಯ ಸಮಯದಲ್ಲಿ, ಸಾಯಂಕಾಲ ಸೂರ್ಯೋದಯದ ಸಮಯದಲ್ಲಿ, ಹಾಗೂ ಬೆಳಗ್ಗೆ ಸೂರ್ಯೋದಯದಿಂದ 6 ಗಂಟೆ ಆದ ಮೇಲೆ, ಅದನ್ನೇ ಅಭಿಜಿನ್ ಮುಹೂರ್ತ ಅಂತ ನಾವು ಕರಿತೀವಿ. ಆ ಸರಿಯಾದ ಮಧ್ಯಾಹ್ನದ ಸಮಯ ಅದು. ಆ ಸೂರ್ಯೋದಯಕ್ಕೆ ಆ ಅಭಿಜಿನ್ ಮುಹೂರ್ತ ವ್ಯತ್ಯಾಸ ಆಗ್ತಾ ಇರುತ್ತೆ. ಅದು ಎಷ್ಟು ಶ್ರೇಷ್ಠ ಮಧ್ಯಾಹ್ನ ಕಾಲ ಅಂತಂದರೆ ಅಭಿಜಿನ್ ಮುಹೂರ್ತ ಅಂತ ನೀವು ಕೇಳಿರ್ಬೋದು. ಅಭಿಜಿನ್ ಮುಹೂರ್ತ ಯಾವುದಾದ್ರೂ ಮುಹೂರ್ತ ಸಿಗದೇ ಇದ್ದರೆ ಅಭಿಜಿನ್ ಮುಹೂರ್ತದಲ್ಲಿ ಒಳ್ಳೆಯ ಕೆಲಸವನ್ನು ಮಾಡುವಂಥದ್ದು ಒಂದು ಸಂಪ್ರದಾಯ. ಆ ಅಭಿಜಿನ್ ಮುಹೂರ್ತದಲ್ಲಿ ಯಾವ ರಾಹುಕಾಲ, ಗುಳಿಕ ಕಾಲ ಯಾವುದನ್ನೂ ಕೂಡ ನೋಡುವಂತಹ ಸನ್ನಿವೇಶವೇ ಇರೋದಿಲ್ಲ. ಅಷ್ಟು ಶ್ರೇಷ್ಠ ಎಂಬುದಾಗಿ ನಮ್ಮಲ್ಲಿ ಎಲ್ಲರೂ ಕೂಡ ನಂಬಿಕೊಂಡು ಬಂದಿದ್ದಾರೆ. ಹೀಗೆ ಮಧ್ಯಾಹ್ನ ಕಾಲವೂ ಕೂಡ ಅತ್ಯಂತ ಶ್ರೇಷ್ಠವಾಗಿರುವಂಥದ್ದು. ಅಂದರೆ ಬೆಳಿಗ್ಗೆ ಸೂರ್ಯೋದಯ ಕಾಲ ಹಾಗೂ ಸಾಯಂಕಾಲ ಸೂರ್ಯಾಸ್ತ ಕಾಲ, ಮಧ್ಯಾಹ್ನ ಅಭಿಜಿನ್ ಮುಹೂರ್ತ ಕಾಲ, ಈ ಮೂರು ಕಾಲಗಳಲ್ಲಿಯೂ ಕೂಡ ಸೂರ್ಯಮಂಡಲದಲ್ಲಿ ನೆಲೆಸಿರುವಂತಹ ಶ್ರೀಮನ್ನಾರಾಯಣನ ಸ್ಮರಣೆಯನ್ನು ನಾವು ಮಾಡಬೇಕು. ಇದು ಮೊಟ್ಟ ಮೊದಲು ನಾವು ಅನುಷ್ಠಾನ ಮಾಡಬೇಕಾದ ಧರ್ಮ. ಇದಾದ ಮೇಲೆ ಹನುಮಂತ ದೇವರಿಗೆ, ಆಂಜನೇಯ ದೇವರಿಗೆ ನಾವು ನಮಸ್ಕಾರವನ್ನು ಸಲ್ಲಿಸಬೇಕು. ಅದಾದ ಮೇಲೆ ಗುರುರಾಯರಿಗೆ ನಮಸ್ಕಾರವನ್ನು ಸಲ್ಲಿಸಬೇಕು.
ಇಲ್ಲಿ ಪೂಜೆ ಅಂತಂದರೆ ನಿಮಗಾಗಲೇ ಗೊತ್ತಿರುವಂತೆ ನೀವು ಪುಷ್ಪಾರ್ಚನೆಯನ್ನು ಕೂಡ ಮಾಡ್ಬೋದು, ಅಥವಾ ಬೇರೆ ಇನ್ಯಾವುದಾದರೂ ರೀತಿಯಲ್ಲಿ ಆರತಿ, ಮಂಗಳಾರತಿ, ನೈವೇದ್ಯ ಸಮರ್ಪಣೆ ಅಥವಾ ಪ್ರದಕ್ಷಿಣೆ ನಮಸ್ಕಾರ ಇದನ್ನು ಕೂಡ ಮಾಡ್ಬೋದು. ಆ ಮೂರು ಕಾಲಗಳಲ್ಲಿ ನಾವು ಭಗವಂತನ ಆರಾಧನೆನ ಆ ಸರಿಯಾದ ಸಮಯದಲ್ಲಿ ಮಾಡಬೇಕು. ಯಾವುದ್ಯಾವುದೋ ಸಮಯ ಅಲ್ಲ. ಒಂದು ದಿವಸ ಸಮಯ ವ್ಯತ್ಯಾಸ ಆಯಿತು ಅಂತಂದರೂ ಕೂಡ ಅದಕ್ಕೆ ಕ್ಷಮೆ ಇಲ್ಲ. ಸರಿಯಾದ ಸಮಯ, ಸೂರ್ಯೋದಯಕ್ಕಿಂತ 10 ನಿಮಿಷ ಮೊದಲು, ಅಭಿಜಿನ್ ಮುಹೂರ್ತ ಪ್ರಾರಂಭವಾಗುವ 10 ನಿಮಿಷ ಮೊದಲು, ಸೂರ್ಯಾಸ್ತದ 10 ನಿಮಿಷ ಮೊದಲು, ಇದನ್ನು ಮೂರು ಕಾಲಗಳು ಎಂಬುದಾಗಿ ನಾವು ಕರಿತೀವಿ. ಈ ಮೂರು ಕಾಲಗಳಲ್ಲಿ ಆ ಸೂರ್ಯನಾರಾಯಣನನ್ನು ನಾವು ಧ್ಯಾನ ಮಾಡುವಂಥ ಪರಿಪಾಠವನ್ನು ನಾವು ಇಟ್ಕೊಳ್ಬೇಕು. ಅದರಂತೆ ಗುರುರಾಯರ ಸ್ಮರಣೆ, ಧ್ಯಾನ ಇವುಗಳನ್ನು ಕೂಡ ನಾವು ಮಾಡಬೇಕು. ಗುರುರಾಯರ ಸ್ಮರಣೆ ಮತ್ತು ಧ್ಯಾನ ಇವುಗಳನ್ನು ನಾವು ಮಾಡ್ತಾ ಇದ್ದರೆ ಆ ಸಂದರ್ಭದಲ್ಲಿ ವಿಶೇಷವಾಗಿ ಭಗವಂತ ಅನುಗ್ರಹವನ್ನು ಮಾಡ್ತಾನೆ. ಭಗವಂತ ಅನುಗ್ರಹ ಮಾಡಿದ್ರೆ ಗುರುಗಳು ಕೂಡ ಅನುಗ್ರಹವನ್ನು ಮಾಡ್ತಾರೆ. ಈ ಮೂರು ಕಾಲ ಈಗಾಗಲೇ ನಾನು ಹೇಳಿದಂತೆ ಮೂರು ಕಾಲ ಅತ್ಯಂತ ನಮ್ಮ ಮನಸ್ಸಿನಲ್ಲಿ ಸ್ಪಷ್ಟವಾಗಿರಬೇಕು. ಆ ಮೂರು ಕಾಲಗಳಲ್ಲಿ ಮೊಟ್ಟ ಮೊದಲು ಸೂರ್ಯನಾರಾಯಣನ ಸ್ಮರಣೆ, ಹನುಮಂತ ದೇವರ ಸ್ಮರಣೆ, ಅದರ ನಂತರ ಗುರುರಾಯರ ಸ್ಮರಣೆ. ಸ್ಮರಣೆ ಆದ ಮೇಲೆ ಪೂಜೆ. ಸ್ಮರಣೆ ಬರದೇ ಪೂಜೆ ಮಾಡಿದ್ರೆ ಅದು ವ್ಯರ್ಥ ಆಗಿಬಿಡುತ್ತೆ. ಅವರಲ್ಲಿ ನಾವು ಭಕ್ತಿ ಮಾಡಬೇಕು. ಭಕ್ತಿಯಿಂದ ಮಾಡುವಂತಹ ಪೂಜೆಗೆ ಮಾತ್ರ ಬೆಲೆ. ಭಕ್ತಿ ಇಲ್ಲದ ಪೂಜೆ ವಲ್ಲನೋ ಹರಿಕೊಳ್ಳನೋ, ಭಗವಂತ ಆ ಪೂಜೆಯನ್ನು ಸ್ವೀಕಾರ ಮಾಡೋದೇ ಇಲ್ಲ. ಆದ್ದರಿಂದ ಮೊದಲು ಧ್ಯಾನವನ್ನು ಮಾಡಬೇಕು. ಆ ಸಂದರ್ಭದಲ್ಲಿ ನಿಮ್ಮ ಪೂಜೆ ಏನೂ ಮಾಡಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಅದು ಕುಳಿತಲ್ಲೇ ನೀವು ಧ್ಯಾನಾವಸ್ಥೆಗೆ ತಲುಪಿ ಕಣ್ಣು ಮುಚ್ಚಿ ಒಂದು ಕ್ಷಣ ಹೃದಯದಲ್ಲಿ ಆ ನಾರಾಯಣನನ್ನು ಸ್ಮರಣೆ ಮಾಡಿ ನೀವು ಸಮರ್ಪಣೆ ಮಾಡಿದ್ರೂ ಸಾಕು, ಆ ಪೂಜೆ ಸರ್ವಶ್ರೇಷ್ಠ ಆಗುತ್ತೆ, ಅದನ್ನು ಸ್ವೀಕಾರ ಮಾಡ್ತಾರೆ. ಆದ್ದರಿಂದ ಗುರುರಾಯರ ಸೇವೆಯನ್ನು ಮಾಡುವಂಥವರು ಇದನ್ನು ಮೊಟ್ಟ ಮೊದಲು ಅಳವಡಿಸಿಕೊಳ್ಬೇಕು. ಈ ತ್ರಿಕಾಲ ಪೂಜೆಯ ಬಗ್ಗೆ ಪುನಃ ನಾನು ಮತ್ತೊಂದು ಪ್ರವಚನ ನಿಮಗೆ ಮತ್ತಷ್ಟು ವಿಷಯವನ್ನು ತಿಳಿಸ್ತೀನಿ. ನೆನಪಿಟ್ಟುಕೊಳ್ಳಿ, ಮೂರು ಕಾಲಗಳಲ್ಲಿ ನಿಮಗೆ ಬೇರೆ ಯಾವುದೇ ಥರ ಪೂಜೆಯನ್ನು ಮಾಡಲಿಕ್ಕೆ ಬರೋದಿಲ್ಲ ಅಂತಂದರೆ ರಾಯರ ನಾಮ ಲೇಖನವನ್ನು ಮಾಡಿ, ತನ್ಮೂಲಕವಾಗಿಯೂ ಕೂಡ ನೀವು ಸೇವೆಯನ್ನು ಸಲ್ಲಿಸಬಹುದು. ಈ ರೀತಿಯಾಗಿ ಹೇಳ್ತಾ, ಎಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತೇ ಬಾಲಂ ವಿಷ್ಣುರ್ಮೇ ಪರಮಸ್ವರೂತು. ಶ್ರೀಕೃಷ್ಣಾರ್ಪಣಮಸ್ತು.